Hi, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ನಾವು ಅಯ್ಯಪ್ಪನ ಭಕ್ತರು ಏಕೆ ಕಪ್ಪು ಬಟ್ಟೆಯನ್ನು ಧರಿಸುತ್ತಾರೆ ಅಂತ ನೋಡೋಣ. ಹಾಗೂ ಇದರ ಹಿಂದೆ ಇರುವ ವೈಜ್ಞಾನಿಕ ಕಾರಣಗಳು ಹಾಗೂ ಪುರಾಣ ಕಥೆ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಅಯ್ಯಪ್ಪ ಭಕ್ತರು ಮಾಲೆ ಧರಿಸಿ ಶಬರಿಮಲೆಗೆ ಯಾತ್ರೆ ಹೊರಟಿದ್ದಾರೆ. ದೇಶದ ನಾನಾ ಭಾಗದಿಂದ ಶಬರಿಮಲೆಗೆ ಭಕ್ತರ ದಂಡು ಹರಿದು ಬರಲಿದೆ. ಕಠಿಣ ವ್ರತಗಳ ಪಾಲಿಸುವ ಭಕ್ತರು ಶಬರಿಮಲೆಗೆ ಬಂದು ಹದಿನೆಂಟು ಮೆಟ್ಟಿಲುಗಳನ್ನು ಏರಿ ಅಯ್ಯಪ್ಪನ ದರ್ಶನ ಪಡೆಯುತ್ತಾರೆ. ಈ ಬಾರಿ ಸಹ ಲಕ್ಷಾಂತರ ಮಂದಿ ಅಯ್ಯಪ್ಪನ ಸನ್ನಿಧಾನಕ್ಕೆ ಭೇಟಿ ನೀಡಲಿದ್ದಾರೆ. ಆದರೆ ಅಯ್ಯಪ್ಪನ ಗುಡಿಗೆ ಭೇಟಿ ನೀಡುವ ಭಕ್ತರು ಕಪ್ಪು ಬಟ್ಟೆ ಧರಿಸುವುದೇಕೆ ಗೊತ್ತಾ? ಮಾಲಾಧಾರಣೆಯಾದ ಭಕ್ತರು ಕಪ್ಪು ಪಂಚೆ ಶಲ್ಯ ಧರಿಸಿರುತ್ತಾರೆ. ಇದರ ಹಿಂದಿರುವ ಕಥೆ ನಿಮಗೆ ಗೊತ್ತಾ? ಹೌದು, ಭಕ್ತರು ಕಪ್ಪು ಬಟ್ಟೆ ಧರಿಸುವುದಕ್ಕೆ ಪುರಾಣದಲ್ಲಿ ಕಥೆಯೊಂದಿದೆ. ಈ ಕಥೆ ಏನು ಅಂತ ನೋಡುವುದಕ್ಕಿಂತ ಮೊದಲು ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಶನೀಶ್ವರ ದೇವರಿಗೆ ನೀಡಿದ ಆಶ್ವಾಸನೆಯ ಪ್ರಕಾರ ಅಯ್ಯಪ್ಪನು ತನ್ನ ಭಕ್ತರಿಗೆ ಕಠಿಣ ಉಪವಾಸದ ನಿಯಮವನ್ನು ವಿಧಿಸಿದನು ಎಂದು ನಂಬಲಾಗಿದೆ. ಎರಡು ಬಾರಿ ತಣ್ಣೀರಿನಲ್ಲಿ ಸ್ನಾನ ಮಾಡಿ, ಕಪ್ಪು ಬಟ್ಟೆ ಧರಿಸಿ, ಒಂದು ಹೊತ್ತಿನ ಊಟ ಮಾಡಿ, ಬರೀ ನೆಲದ ಮೇಲೆ ಮಲಗಿ, ಬೆಟ್ಟದ ಮೇಲೂ ಬರಿಗಾಲಿನಲ್ಲಿ ನಡೆದು Shabarimale ದರ್ಶನ ಮಾಡುವಂತೆ ವೃತದ ವಿಧಾನಗಳನ್ನು ಸೂಚಿಸಿದ್ದನಂತೆ. ಸಾಮಾನ್ಯವಾಗಿ ನಿರ್ದಿಷ್ಟ ದೇವರಿಗೆ ಮಾಲೆಯನ್ನು ಧರಿಸಿ ಉಪವಾಸ ಮಾಡುವವರು ತಮ್ಮ ಪೂರ್ವಜರು ಅನುಸರಿಸಿದ ಬಟ್ಟೆಯನ್ನೇ ಧರಿಸುತ್ತಾರೆ. ಇದರಲ್ಲಿ ಅಯ್ಯಪ್ಪನಿಗೆ Shabarimale ವ್ರತವನ್ನು ಹೆಚ್ಚಾಗಿ ಕಪ್ಪು ಬಟ್ಟೆ ಧರಿಸಿ ಅನುಸರಿಸಲಾಗುತ್ತದೆ. ಅಯ್ಯಪ್ಪ ಭಕ್ತರು ಕಪ್ಪು ಬಟ್ಟೆ ಧರಿಸಲು ಮುಖ್ಯ ಕಾರಣ ಶನೀಶ್ವರ ದೇವರಿಗೆ ಅಯ್ಯಪ್ಪ ನೀಡಿದ ಪ್ರಮಾಣ ಎಂದು ಹೇಳಲಾಗುತ್ತದೆ. Shabarimale ಅಯ್ಯಪ್ಪನಿಗೆ ಮೊಟ್ಟ ಮೊದಲ ಬಾರಿಗೆ ಮಾಲೆ ಧರಿಸಿ ಉಪವಾಸ ಮಾಡುವವರು ಕಡ್ಡಾಯವಾಗಿ ಕಪ್ಪು ಬಟ್ಟೆಯನ್ನು ಧರಿಸಬೇಕು ಎಂದು ಹೇಳಲಾಗುತ್ತದೆ. ಏಕೆಂದರೆ Shabarimale ಅಯ್ಯಪ್ಪನ ನೆಚ್ಚಿನ ಉಡುಗೆ ಕಪ್ಪು. ಕಪ್ಪು ಬಟ್ಟೆಯು ನಕಾರಾತ್ಮಕ ಆಲೋಚನೆಗಳನ್ನು ಹುಟ್ಟುಹಾಕುತ್ತದೆ ಎಂದು ಹೇಳಲಾಗುತ್ತದೆ. ಆದರೂ ವೈಜ್ಞಾನಿಕವಾಗಿ ಹೇಳುವುದಾದರೆ ಅದು ಶಾಖವನ್ನು ಹೀರಿಕೊಳ್ಳುತ್ತದೆ. ಅದಕ್ಕಾಗಿಯೇ ಚಳಿಗಾಲದಲ್ಲಿ ಕಪ್ಪು ಬಟ್ಟೆಗಳನ್ನು ಧರಿಸಲು ಹೇಳಲಾಗುತ್ತದೆ. ಏಕೆಂದರೆ ನಮ್ಮ ದೇಹವು ಚಳಿಗಾಲದಲ್ಲಿ ವಿಪರೀತ ಚಳಿಯನ್ನು ತಡೆದುಕೊಳ್ಳುತ್ತದೆ. ಜೊತೆಗೆ ಚಳಿಗಾಲದಲ್ಲಿ ಶಬರಿಮಲೆಯಲ್ಲಿ ತಾಪಮಾನ ಇಳಿಕೆಯಾಗುತ್ತದೆ. ಆದ್ದರಿಂದ ಅವರು ಚಳಿಯನ್ನು ತಡೆದುಕೊಳ್ಳುವ ಕಾರಣ ಕಪ್ಪು ಬಟ್ಟೆಗಳನ್ನು ಧರಿಸುತ್ತಾರೆ ಎಂಬ ವಾದವೂ ಇದೆ. ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಅಯ್ಯಪ್ಪ ಭಕ್ತರು ಕಪ್ಪು ಬಟ್ಟೆಯನ್ನು ಧರಿಸಲು ಮುಖ್ಯ ಕಾರಣವೆಂದರೆ ಶನೀಶ್ವರ ದೇವರಿಗೆ ಅಯ್ಯಪ್ಪ ನೀಡಿದ ಪ್ರಮಾಣ ಎಂದು ಹೇಳಲಾಗುತ್ತದೆ. ಶನಿಯ ನೆಚ್ಚಿನ ಬಣ್ಣ ಕಪ್ಪು. ಅದಕ್ಕಾಗಿಯೇ ಹಲವು ವರ್ಷಗಳಿಂದ Shabarimale ಗೆ ಭೇಟಿ ನೀಡುತ್ತಿರುವ ಅಯ್ಯಪ್ಪ ತನ್ನ ಭಕ್ತರಿಗೆ ಶನಿಗ್ರಹದಿಂದ ಉಂಟಾಗುವ ತೊಂದರೆಗಳಿಂದ ರಕ್ಷಿಸಲು ಕಪ್ಪು ಬಟ್ಟೆಯನ್ನು ಧರಿಸುವಂತೆ ಆದೇಶಿಸಿದ್ದಾರೆ. ಒಮ್ಮೆ ಶನೀಶ್ವರನು ಒಬ್ಬ ಭಕ್ತನನ್ನು ನೋಡಲು ಹೋದಾಗ ದಾರಿಯಲ್ಲಿ ಹಾದು ಹೋದ ಧರ್ಮಶಾಸ್ತ್ರ ಅಯ್ಯಪ್ಪ, ನನ್ನ ಭಕ್ತರನ್ನು ಏಕೆ ಶಿಕ್ಷಿಸುತ್ತಿದ್ದೀಯಾ ಎಂದು ಶನೀಶ್ವರನನ್ನು ಕೇಳಿದನು ಮತ್ತು ಶನೀಶ್ವರನಿಗೆ ಸ್ವಲ್ಪ ಕರುಣೆ ತೋರಿಸಬೇಕೆಂದು ಕೇಳಿಕೊಂಡನು. ಅದಕ್ಕೆ ಶನಿದೇವನೇ, ನನಗೆ ಬಡವ ಶ್ರೀಮಂತ ಎಂಬ ಭೇದವಿಲ್ಲ, ಧರ್ಮನಿಷ್ಠೆ ಭಕ್ತನಲ್ಲ. ಏಳುವರೆ ಶನಿಯ ಕಾಲ ಬಂದಾಗ ಭೇದವಿಲ್ಲದೆ ಹಿಡಿಯುತ್ತೇನೆ, ಅದು ನನ್ನ ಧರ್ಮ ಎಂದು ಶನಿದೇವನು ಹೇಳಿದನು. ಬ್ರಹ್ಮ, ವಿಷ್ಣು ಮತ್ತು ಶಿವ ತಮ್ಮ ಸೃಷ್ಟಿ, ದಾನ ಮತ್ತು ವಿನಾಶದ ಕೆಲಸವನ್ನು ಮಾಡುವಂತೆಯೇ ನಾನು ನನ್ನ ಕೆಲಸವನ್ನು ಸರಿಯಾದ ಸಮಯದಲ್ಲಿ ಸರಿಯಾಗಿ ಮಾಡುತ್ತೇನೆ. ಸೃಷ್ಟಿಸುವ, ಒದಗಿಸುವ, ನಾಶ ಮಾಡುವ ಕಾರ್ಯಕ್ಕೆ ಅಡ್ಡಿಯುಂಟಾದರೆ ಸೃಷ್ಟಿಯಾದ ಸೃಷ್ಟಿಯಂತೆಯೇ ಮನುಷ್ಯರನ್ನು ಅವರ ಕರ್ಮಗಳಿಗನುಸಾರವಾಗಿ ಶಿಕ್ಷಿಸುತ್ತೇನೆ. ನಾನು ಆ ಕೆಲಸವನ್ನು ಸರಿಯಾಗಿ ಮಾಡದಿದ್ದರೆ ಧರ್ಮ ಉಳಿಯುವುದು ಹೇಗೆ ಎಂದು ಶನೀಶ್ವರನು ಕೇಳಿದನು. ಶನೀಶ್ವರನ ಉತ್ತರದಿಂದ ತೃಪ್ತನಾದ ಅಯ್ಯಪ್ಪ, ಸರಿ, ಇನ್ನು ಮುಂದೆ ನೀವು ನನಗೆ ನೀಡುವ ಶಿಕ್ಷೆಗಳನ್ನು ಹೇಳಿ ಮತ್ತು ನನ್ನ ಭಕ್ತರಿಗೆ ಆ ಶಿಕ್ಷೆಗಳನ್ನು ಒಂದೇ ಮಂಡಲ ಅವಧಿಯಲ್ಲಿ ಅನುಭವಿಸಲು ನಾನು ವ್ರತಗಳ ವಿಧಾನಗಳನ್ನು ಸೂಚಿಸುತ್ತೇನೆ. ಅದಕ್ಕೆ ಶನೀಶ್ವರನು ಹೇಳಿದನು, ನಾನು ಶನಿಯ ಏಳುವರೆ ದಿನಗಳನ್ನು ವಿವಿಧ ಆಹಾರ ಮತ್ತು ಹಣ್ಣುಗಳನ್ನು ತಿನ್ನುವುದನ್ನು ಆನಂದಿಸುವವನು ದಾರಿ ಇಲ್ಲದೆ ದಾರಿ ತಪ್ಪುವಂತೆ ಮಾಡುತ್ತೇನೆ. ನಾನು ಅವನನ್ನು ಹೂವು ಹಾಸಿಗೆ ಬಿಟ್ಟು ಹುಲ್ಲು ಹಾಸಿನ ಮೇಲೆ ಮತ್ತು ಬಂಡೆಯ ಮೇಲೆ ಮಲಗಿಸುತ್ತೇನೆ. ದಂಪತಿಗಳಾಗಿದ್ದರೂ ನನ್ನ ದೃಷ್ಟಿಯಲ್ಲಿ ಅವರು ಬೇರೆಯಾಗುತ್ತಾರೆ. ಧರಿಸಲು ಸರಿಯಾದ ಬಟ್ಟೆ ಇಲ್ಲದೆ, ತಲೆಗೆ ಎಣ್ಣೆ ಇಲ್ಲದೆ, ಕಾಲಗಿ ಚಪ್ಪಲಿ ಇಲ್ಲದೆ ನನ್ನ ಗುರುತಿಗೆ ಸಿಗದಷ್ಟು ವಿಕಾರ, ಸೌಂದರ್ಯ ಮತ್ತು ಶಕ್ತಿಹೀನನಾಗಲು ಕಾರಣವಾಗುತ್ತೇನೆ. ಎಂದೆಂದಿಗೂ ಸ್ನಾನವಿಲ್ಲದೆ ನೀರಲ್ಲಿ ಮುಳುಗದವರನ್ನು ನೀರಿನಲ್ಲಿ ಅಲೆಯುವಂತೆ ಮಾಡುತ್ತೇನೆ. ಇದನ್ನೆಲ್ಲ ಒಂದೇ ಮಂಡಲದಲ್ಲಿ ಹೇಗೆ ದಂಡಿಸುತ್ತೀರಿ ಎಂದು ಶನೀಶ್ವರನು ಕೇಳಿದನು. ಅದಕ್ಕೆ ಉತ್ತರಿಸಿದ ಅಯ್ಯಪ್ಪ ಸ್ವಾಮಿಗಳು ಮುಗುಳ್ನಗುತ್ತಲೇ ಹೇಳಿದರು, ನೀನು ಹೇಳಿದ ಎಲ್ಲ ಶಿಕ್ಷೆಗಳನ್ನು ಕೊಡುತ್ತೇನೆ ಎಂದರು. ಅಲ್ಲದೆ ನನ್ನ ಭಕ್ತರು ಮಂಡಲ ವೃತ್ತದ ಸಮಯದಲ್ಲಿ ಅತ್ಯಂತ ಸರಳವಾದ ಭೋಜನದಿಂದ ತೃಪ್ತರಾಗುತ್ತಾರೆ. ಅವರು ಅಲಂಕಾರಿಕ ಹಾಸಿಗೆಗಳ ಮೇಲೆ ಮಲಗದೆ ನೆಲದ ಮೇಲೆ ಮಲಗುತ್ತಾರೆ. ಅವರು ಎಂದಿಗೂ ದಾಂಪತ್ಯ ಸುಖ ಹೊಂದುವುದಿಲ್ಲ.
ಕಟ್ಟುನಿಟ್ಟಾದ ಬ್ರಹ್ಮಚರ್ಯ ಪ್ರತಿಜ್ಞೆಯನ್ನು ಅನುಸರಿಸುತ್ತಾರೆ ಮತ್ತು ಅವರು ಕಾಡು ಮತ್ತು ಪರ್ವತಗಳ ಮೂಲಕ ಹಾದು ನನ್ನ ನೋಡಲು ಬರುತ್ತಾರೆ. ಯಾವಾಗಲೂ ನನ್ನ ಹೆಸರನ್ನು Swami Sharanam Ayyappa ಎಂದು ಜಪಿಸುತ್ತಾರೆ ಎಂದು ಹೇಳಿದನು. ಹಾಗೆಯೇ ನಿನ್ನ ಇಷ್ಟದ ಬಣ್ಣ ಕಪ್ಪಾಗಿದ್ದರೆ ನನ್ನ ಭಕ್ತರಿಗೆ ಆ ಕಪ್ಪು ಬಟ್ಟೆಯನ್ನು ತೊಡಿಸುತ್ತೇನೆ. ಪಾದರಕ್ಷೆ ಧರಿಸಲು ಬಿಡುವುದಿಲ್ಲ, ಕೂದಲು ಸರಿಪಡಿಸಿಕೊಳ್ಳುವುದಿಲ್ಲ. ನನ್ನ ಪರಿಕರವಾದ ತುಳಸಿ ಮಣಿ ಮಾಲೆ ಧರಿಸುತ್ತಾರೆ. ಬೆಳಿಗ್ಗೆ ಮತ್ತು ಸಂಜೆ ತಣ್ಣೀರಿನಲ್ಲಿ ಸ್ನಾನ ಮಾಡಿಸುತ್ತೇನೆ. ನನ್ನ ಭಕ್ತರೆಲ್ಲ ಕಷ್ಟಪಟ್ಟು ಈ ವ್ರತಗಳನ್ನು ಮಾಡಿ ನನ್ನನ್ನು ಭೇಟಿ ಮಾಡಲು ಬರುತ್ತಾರೆ. ಹೀಗಾಗಿ ಅವರ ಮೇಲೆ ನಿಮ್ಮ ದೃಷ್ಟಿ ಇಡಬೇಡಿ. ನನ್ನ ಭಕ್ತರ ಮೇಲೆ ಕರುಣೆ ಮತ್ತು ಕೃಪೆ ತೋರಿ ಶನಿದೇವ ಎಂದು ಅಯ್ಯಪ್ಪ ಮನವಿ ಮಾಡಿಕೊಂಡರು. ಅಯ್ಯಪ್ಪ ನೀಡಿದ ವಚನಗಳನ್ನು ಶ್ರದ್ಧಾಭಕ್ತಿಯಿಂದ ಸ್ವೀಕರಿಸಿದ ಶನೀಶ್ವರ ದೇವರು ಅಯ್ಯಪ್ಪನ ಭಕ್ತರ ಮೇಲೆ ತನ್ನ ಕ್ರೂರ ದೃಷ್ಟಿಯನ್ನು ಬೀರದೆ ಅಂದಿನಿಂದ ಇಂದಿನವರೆಗೂ ಅವರಿಗೆ ಒಳ್ಳೆಯದನ್ನೇ ನೀಡುತ್ತಿದ್ದಾನೆ. ಶನೀಶ್ವರ ಭಗವಂತನ ಕ್ರೂರ ನೋಟದಿಂದ ತನ್ನ ಭಕ್ತರನ್ನು ರಕ್ಷಿಸಲು ಅಯ್ಯಪ್ಪನು ಶನೀಶ್ವರ ದೇವರು ನೀಡಿದ ಶಿಕ್ಷೆಯನ್ನು ಭಕ್ತರಿಗೆ ಕಠಿಣ ವ್ರತಗಳ ರೂಪದಲ್ಲಿ ನೀಡಿದ್ದಾನೆ ಎಂಬುದು ಪುರಾಣ ಕಥೆಯಾಗಿದೆ. ಒಟ್ಟಾರೆಯಾಗಿ ಈ ಕಥೆಯ ಬಗ್ಗೆ ಹೇಳುವುದಾದರೆ, Ayyappa Swamy ಶನೀಶ್ವರನಿಗೆ ನೀಡಿದ ಮಾತಿನಂತೆ Ayyappa Swamy ತನ್ನ ಭಕ್ತರಿಗೆ ಕಠಿಣ ವೃತದ ನಿಯಮವನ್ನು ವಿಧಿಸಿದನು ಎಂದು ಹೇಳಲಾಗುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಒತ್ತಿ. ಎಲ್ಲರಿಗೂ ಧನ್ಯವಾದಗಳು.